ನಕಲಿ ಮತದಾರರು, ಕೊಟ್ಟಿ ಮತದಾರರು, ದೇಶದ್ರೋಹಿಗಳು, ದೇಶಕ್ಕೆ ದಂಗೆ ಎಬ್ಬಿಸುವವರು, ಇಂಥವರೆಲ್ಲ ನಿಮಗೆ ಬೇಕು. ಚುನಾವಣಾ ಆಯೋಗ ತನ್ನ ಕೆಲಸವನ್ನ ಅತ್ಯಂತ ಪ್ರಬುದ್ಧವಾಗಿ, ನಿರ್ದಿಷ್ಟವಾಗಿ, ಕಾನೂನಾತ್ಮಕವಾಗಿ ಪೂರ್ಣಗೊಳಿಸಿದೆ. ಕಾಂಗ್ರೆಸ್ಸಿಗರಿಗೆ, ಇಂಡಿ ಕೂಟಕ್ಕೆ ಯಾಕೆ ಅಂಡಿನಲ್ಲಿ ಬೆಂಕಿ ಬೀಳುತ್ತೆ? ಯಾಕೆ ಇದು ದೇಶದ್ರೋಹಿ ಕೆಲಸ ಅಂತ ಅನಿಸುತ್ತೆ? ಮಾನ ಮರ್ಯಾದೆ ಏನೂ ಇಲ್ಲ. ಕೇವಲ ಅವರಿಗೆ ಬೇಕಾಗಿರುವುದು ಅಕ್ರಮ ವಲಸಿಗರು, ನಕಲಿ ಮತದಾರರು, ಇವರು ಹೇಳಿದಾಗೆ ಕುಡಿಯುವ, ಒತ್ತುವ ತುಷ್ಟೀಕರಣದ ದೊರೆಗಳು. ಪಾಕಿಸ್ತಾನದಿಂದ ಒಳಗೆ ಬಂದು ಇನ್ನೂ ಅಕ್ರಮವಾಗಿ ಇಲ್ಲಿ ಬದುಕ್ತಾ ಇದ್ದಾರಲ್ಲ, ಅವ್ರ ಪರವಾಗಿದ್ದೀರಾ? ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಹೊರಗಟ್ಟುವ ಕೆಲಸ ಒಂದಿಷ್ಟು ಕಾಲ ಆಗಿದೆ. ಈಗ ಅಮಿತ್ ಶಾ ಬ್ರಹ್ಮಾಸ್ತ್ರವನ್ನೇ ಬಿಟ್ಟಿದ್ದಾರೆ. ಒಂದೇ ಒಂದು ಕೊಡಗಿನಲ್ಲಿ ಎನ್ ಆರ್ ರಮೇಶ್ ಅವರು ಅಧಿಕೃತವಾಗಿ ಲೆಕ್ಕ ಮಾಡಿದ ಪ್ರಕಾರ ಐದು ಲಕ್ಷಕ್ಕೂ ಹೆಚ್ಚು ಬಾಂಗ್ಲಾ ನುಸುಳುಕೋರರಿದ್ದಾರೆ. ಪರಿಷ್ಕರಣೆಯಲ್ಲಿ ಕಂಡುಬಂದದ್ದು ಇಡೀ bihar ದ ಒಟ್ಟು ಮತದಾರರಲ್ಲಿ ಶೇಕಡ ಆರರಷ್ಟು ಮತದಾರರು ನಕಲಿ ಮತದಾರರು. ನಮಸ್ತೆ, bganapathinews ಚಾನೆಲ್ಗೆ ಸ್ವಾಗತ. ಕೊನೆಗೂ electioncommission, ಚುನಾವಣಾ ಆಯೋಗ ಇಪ್ಪತ್ತೆರಡು ವರ್ಷಗಳ ನಂತರ bihar ದಲ್ಲಿ ವಿದ್ಯುಕ್ತವಾಗಿ ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಿ ಸಂಪೂರ್ಣವಾಗಿ ಕಾನೂನುಬದ್ಧವಾಗಿ ಕೋರ್ಟಿನ ಆದೇಶದಂತೆ ಪೂರ್ತಿಗೊಳಿಸಿ ತನ್ನ ಅಧಿಕೃತ ವೆಬ್ಸೈಟಿನಲ್ಲಿ ಪ್ರಕಟಿಸಿದೆ. ಮತಚೋರಿ ಗಲಾಟೆ ಮಾಡುವಂಥ ಕಳ್ಳರಿಗೆ, ಇಂಡಿ ಕೂಟದವರಿಗೆ ಇಡೀ ದೇಶಾದ್ಯಂತ ಎಸ್ ಐ ಆರ್ ಅಭಿಯಾನವನ್ನ, ಗಲಾಟೆಯನ್ನ, ವಿವಾದವನ್ನ ಸೃಷ್ಟಿಸಲಿಕ್ಕೆ ಹೊರಟಂಥ ಈ ಮತಚೋರರಿಗೆ ನಿಜವಾದ ಟಕ್ಕರನ್ನ ಕೊಟ್ಟಿದೆ, ಬುದ್ಧಿ ಕಲಿಸಿದೆ. ಅಂದರೆ ನಿಮಗೆ ಈ ದೇಶದಲ್ಲಿ ಈ ದೇಶದ ಜನ ಬೇಕಾಗಿಲ್ಲ, ಈ ದೇಶದ ನಿಜವಾದ ಪ್ರಜೆಗಳು ಬೇಕಾಗಿಲ್ಲ. ನಿಮ್ಮ ಅಧಿಕಾರ ರಾಜಕಾರಣಕ್ಕೆ, ನಿಮ್ಮ ತುಷ್ಟೀಕರಣದ ರಾಜಕಾರಣಕ್ಕೆ, ನಿಮ್ಮ ದೇಶದ್ರೋಹದ ರಾಜಕಾರಣಕ್ಕೆ ಏನು ಬೇಕು? ನಿಮಗೆ ಅಕ್ರಮ ವಲಸಿಗರು ಬೇಕು, ರೋಹಿಂಗ್ಯಾಗಳು ಬೇಕು, ಬಾಂಗ್ಲಾದೇಶದವರು ಇಲ್ಲಿ ನುಸುಳುಕೋರರಾಗಿ ಬಂದವರು ಅವರು ಬೇಕು, ಪಾಕಿಸ್ತಾನದ ಗಡಿಯಿಂದ ನುಸುಳಿ ಬಂದವರು ಅವರು ಬೇಕು, ನಕಲಿ ಮತದಾರರು, ಕೊಟ್ಟಿ ಮತದಾರರು, ದೇಶದ್ರೋಹಿಗಳು, ದೇಶಕ್ಕೆ ದಂಗೆ ಎಬ್ಬಿಸುವವರು, ಇಂಥವರೆಲ್ಲ ನಿಮಗೆ ಬೇಕು. ಅದನ್ನು ಫಿಲ್ಟರ್ ಮಾಡಲಿಕ್ಕೆ, ಅದನ್ನು ಬೈಫರ್ಕೇಟ್ ಮಾಡಲಿಕ್ಕೆ, ಕಾನೂನುಬದ್ಧವಾಗಿ ಈ ದೇಶದ ನಿಜವಾದ ಪ್ರದೇ ಪ್ರಜೆಗಳು ಮಾತ್ರ ಮತದಾನಕ್ಕೆ ಅರ್ಹರು. ಇಲ್ಲಿಯ ಅಧಿಕಾರವನ್ನ ಚುನಾಯಿಸಲಿಕ್ಕೆ ಈ ದೇಶದ ನಿಜವಾದ ಮತದಾರರು ಮಾತ್ರ ಭಾಗವಹಿಸತಕ್ಕದ್ದು. ಈ ರೀತಿಯ ಒಂದು ಪಾರದರ್ಶಕತೆಯನ್ನ ಕಾನೂನಾತ್ಮಕವಾಗಿ, ಸಾಂವಿಧಾನಿಕವಾಗಿ ಮಾಡಲಿಕ್ಕೆ ಹೊರಟಾಗ ಕಾಂಗ್ರೆಸ್ಸಿಗರಿಗೆ, ಇಂಡಿ ಕೂಟಕ್ಕೆ ಯಾಕೆ ಅಂಡಿನಲ್ಲಿ ಬೆಂಕಿ ಬೀಳುತ್ತೆ? ಯಾಕೆ ಇದು ದೇಶದ್ರೋಹಿ ಕೆಲಸ ಅಂತ ಅನಿಸುತ್ತೆ? ಯಾಕೆ ಇದು ಕಾನೂನು ಬಾಹಿರ ಅಂತ ಅನಿಸುತ್ತೆ? ಯಾಕೆ ಇದು ಸಾಂವಿಧಾನಿಕ ಅಲ್ಲ, ಅಸಂವಿಧಾನಿಕ ಅಂತ ಹೋರಾಟ ಮಾಡ್ತೀರಿ? ಮತಗಳ್ಳತನದ ಬಗ್ಗೆ ಮಾತಾಡ್ತೀರಿ, ಮತಚೋರಿಯ ಬಗ್ಗೆ ಮಾತಾಡ್ತೀರಿ, ಆದರೆ ಅಕ್ರಮ ಮತದಾರರನ್ನ, ನಕಲಿ ಮತದಾರರನ್ನ, ನುಸುಳುಕೋರ ಮತದಾರರನ್ನ ಪತ್ತೆ ಹಚ್ಚುವಂಥ ಒಂದು ಪ್ರಾಮಾಣಿಕ ಕೆಲಸವನ್ನ, ದಕ್ಷ ಕೆಲಸವನ್ನ ಚುನಾವಣಾ ಆಯೋಗ ಕೈಗೊಂಡಾಗ ಚುನಾವಣಾ ಆಯೋಗವನ್ನೇ ಲೇವಡಿ ಮಾಡ್ತೀರಿ, ಚುನಾವಣಾ ಆಯೋಗವನ್ನೇ ಕಾನೂನು ಬಾಹಿರ ಚಟುವಟಿಕೆ ಅಂತೀರಿ, ಬಾಯಿಗೆ ಬಂದ ಹಾಗೆ ಮಾತಾಡ್ತೀರಿ. maharashtra ದ ವಿಷಯದಲ್ಲಿ ಕೋರ್ಟ್ ನಿಮಗೆ ಛೀಮಾರಿ ಹಾಕಿತು. ಸ್ವತಃ ಕಮಿಷನ್ನು, electioncommission ಕ್ಯಾಕರಿಸಿ ಉಗಿದಿತ್ತು. ಅಳಂದ ಪ್ರಕರಣದಲ್ಲಿ rahulgandhiಯನ್ನ ಚಿಂದಿ ಉಡಾಯಿಸ್ತು. ಮಾನ ಮರ್ಯಾದೆ ಏನೂ ಇಲ್ಲ. ಕೇವಲ ಅವರಿಗೆ ಬೇಕಾಗಿರುವುದು ಅಕ್ರಮ ವಲಸಿಗರು, ನಕಲಿ ಮತದಾರರು, ಇವರು ಹೇಳಿದಾಗೆ ಕುಡಿಯುವ, ಒತ್ತುವ ತುಷ್ಟೀಕರಣದ ದೊರೆಗಳು ಅಷ್ಟೇ ಬೇಕಾಗಿರೋದು. ಆದ್ರಿಂದಲೇ ಈ electioncommission ನ್ಯಾಯಬದ್ಧವಾಗಿ ಕೈಗೊಂಡಂಥ ಎಸ್ ಐ ಆರ್ ಒಂದು ಅಭಿಯಾನವನ್ನ, ಮತ ಪರೀಕ್ಷ ಪರಿಷ್ಕರಣೆಯನ್ನ ಈ ಕೂಟ ವಿರೋಧಿಸ್ತದೆ, congress ವಿರೋಧಿಸ್ತದೆ. ಯಾಕೆ? ನಿಮಗೆ ದೇಶ ಬೇಕು ಅಂತಾದರೆ, ದೇಶದ ಅಭಿವೃದ್ಧಿ ಬೇಕು ಅಂತಾದರೆ, ದೇಶದ ಸ್ವಾಯತ್ತತೆ ಬೇಕು ಅಂತಾದರೆ, ಜನತಂತ್ರ ವ್ಯವಸ್ಥೆ ಉಳಿಬೇಕು ಅಂತಾದರೆ, ಸಾಂವಿಧಾನಿಕವಾದಂಥ ಪ್ರಕ್ರಿಯೆ ಇಲ್ಲಿ ಮುಂದುವರಿಬೇಕು ಅಂತಾದರೆ, ಈ ನಕಲಿ ಮತ್ತು ದಗಲಬಾಜಿ ದೇಶದ್ರೋಹಿ ಮತದಾರರ ಒಂದು ದೊಡ್ಡ ಪಡೆಯೇ ಇದೆಯಲ್ಲ, ಅದನ್ನ ಹೊರಗಟ್ಟಲಿಕ್ಕೆ ಮತ್ತು ಅದನ್ನು ಸಂಪೂರ್ಣವಾಗಿ ನಿಷೇಧಿಸಲಿಕ್ಕೆ ಹೊರಟಂತ ಚುನಾವಣಾ ಕಮಿಷನ್ ಬಗ್ಗೆ ನಿಮ್ಮ ಆಕ್ಷೇಪ ಯಾಕೆ? ಮೂಲಭೂತ ಪ್ರಶ್ನೆ ಇದು. ಇಂಥ ಎಲ್ಲ ಪ್ರಶ್ನೆಗಳಿಗೆ, ಇಂಥ ಎಲ್ಲ ದಗಾಕೋರರಿಗೆ, ಇಂಥ ಎಲ್ಲ ದಗಲುಬಾಜಿಗಳಿಗೆ ನಿಮ್ಮ ಇಡೀ ಅಭಿಯಾನ ದೇಶದ್ರೋಹಿಯಾಗಿದೆ, ದೇಶದ ವಿರುದ್ಧವಾಗಿದೆ, ದೇಶದ ಜನತಂತ್ರ ವ್ಯವಸ್ಥೆಯ ಬುಡಮೇಲು ಮಾಡುವಂಥ ಒಂದು ಕೆಲಸ ಆಗಿದೆ ಅನ್ನೋದನ್ನ electioncommission ಕೊನೆಗೂ ತನ್ನ ಕಾರ್ಯವನ್ನು ಸಿಂಧುಗೊಳಿಸಿ ಕಾನೂನಿನ ಮತ್ತು ಕೋರ್ಟಿನ ಆದೇಶದ ನೆಲೆಯಲ್ಲಿ ಸಂಪೂರ್ಣಗೊಳಿಸಿ ಇವತ್ತು ಈ ನಕಲಿ ಮತದಾರರ, ಈ ಕೊಟ್ಟಿ ಚಳವಳಿಗಾರರ ಕೆಪ್ಪೆಗೆ ಕೆನ್ನೆಗೆ ಬಾರಿಸಿದೆ, ಕಪಾಳ ಮೋಕ್ಷ ಮಾಡಿದೆ. ಹಾಗಾದರೆ ಅದು ಏನು? ಆ ಎಲ್ಲ ವಿವರಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕು. ಆ ಕಾರಣಕ್ಕಾಗಿ ಇಲ್ಲಿ ನಿಮ್ಮ ಎದುರು ಕೂತಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಗಾವಲಾಗಿ. ಬಿಹಾರದಲ್ಲಿ ಇಪ್ಪತ್ತೆರಡು ವರ್ಷದ ಬಳಿಕ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಚುನಾವಣಾ ಆಯೋಗ ಮುಂದಾಯಿತು. ಪ್ರಥಮ ದಿನದಿಂದಲೇ, ಚುನಾವಣಾ ಆಯೋಗ ಮುಂದಾದಂಥ ಪ್ರಥಮ ದಿನದಿಂದಲೇ congress ಸಿಗೆ ಬೆಂಕಿ, ಅವರ ಕೂಟಕ್ಕೆ ಬೆಂಕಿ, ಎಲೆಕ್ಷನ್ ಕಮಿಷನ್ನಿನ ಇಡೀ ಪ್ರಕ್ರಿಯೆಯನ್ನೇ ಅದು ಅಸಿಂಧುಗೊಳಿಸಬೇಕು, ಅದು ಕಾನೂನು ಬಾಹಿರ, ಪ್ರಜಾತಂತ್ರ ವ್ಯವಸ್ಥೆಯ ವಿರೋಧಿ, ಇವೆಲ್ಲವನ್ನ ಇಟ್ಕೊಂಡು ಸುಪ್ರೀಂ ಕೋರ್ಟ್ಗೂ ಹೋದರು. ಸುಪ್ರೀಂ ಕೋರ್ಟಿಗೆ ಚುನಾವಣಾ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳಿತು, ನಾವು ಅತ್ಯಂತ ಟ್ರಾನ್ಸ್ಪರೆಂಟಾಗಿ ಮಾಡ್ತಾ ಇದ್ದೇವೆ, ಅತ್ಯಂತ ತಾಳ್ಮೆಯಿಂದ ಮಾಡ್ತಾ ಇದ್ದೇವೆ, ಕಾನೂನಿನ ಪರಿಧಿಯಲ್ಲೇ ಈ ಪರಿಷ್ಕರಣೆ ನಡೀತಾ ಇದೆ. ಕೇವಲ ನಮಗೆ ಮತದಾರರ ಪಟ್ಟಿಯಲ್ಲಿ ಇರುವಂಥ ಮತದಾರರಿಗೆ ನಾವು ದಾಖಲೆಯನ್ನು ಕೇಳ್ತಾ ಇದ್ದೇವೆ. ಹನ್ನೆರಡು ದಾಖಲೆಗಳನ್ನು ಕೇಳ್ತೇವೆ. ಅದರಲ್ಲಿ ಒಂದು ಕೊಟ್ಟರು ಅದು ಸರಿಯಾಗಿದೆ ಅಂತ ಆದರೆ ನಾವು ಅದನ್ನು ಮತದಾರರ ಪಟ್ಟಿಯಲ್ಲಿ ಅವರ ಹೆಸರನ್ನು ಸಿಂಧುಗೊಳಿಸ್ತೇವೆ. ನಕಲಿ ಮತದಾರರನ್ನ, ಕೊಟ್ಟಿ ಮತದಾರರನ್ನ, ಅಕ್ರಮ ಮತದಾರರನ್ನ ನಾವು ಸಂಪೂರ್ಣವಾಗಿ ಹೊರಗಡೆ ಇಡ್ತೇವೆ. ಇದೇ ನಮ್ಮ ಉದ್ದೇಶ. ಕೋರ್ಟಿಗೂ ಅದು ಒಪ್ಪಿತಾಯಿತು, ಟ್ರಾನ್ಸ್ಪರೆಂಟಾಗಿ ಮಾಡಿ ಅಂತ ಹೇಳಿತು. ಅಲ್ಲಿಂದ ಈ ದರಿದ್ರ ಗ್ಯಾಂಗ್ನ ಎಲ್ಲ ಆರೋಪ, ಪ್ರತ್ಯಾರೋಪ, ಹೋರಾಟ, ದೊಂಬಿ, ಗಲಾಟೆ, ಪ್ರತಿಭಟನೆ ಎಲ್ಲವನ್ನ ಗಮನಿಸಿಯೂ ಕೂಡ ಚುನಾವಣಾ ಆಯೋಗ ತನ್ನ ಕೆಲಸವನ್ನ ಅತ್ಯಂತ ಪ್ರಬುದ್ಧವಾಗಿ, ನಿರ್ದಿಷ್ಟವಾಗಿ, ಕಾನೂನಾತ್ಮಕವಾಗಿ ಪೂರ್ಣಗೊಳಿಸಿದೆ. ಇದು ಇಡೀ ದೇಶಕ್ಕೆ ಈಗ ಮಾದರಿಯಾಗಿದೆ. ಮತ್ತು ಬಿಹಾರದ ಈ ಮತ ಪರಿಷ್ಕರಣೆಯ ಎಸ್ ಐ ಆರ್ ಇದೆಯಲ್ಲ, ಅದು ದೇಶವ್ಯಾಪಿ ಪ್ರತಿಯೊಂದು ರಾಜ್ಯದಲ್ಲೂ ನಡೀತದೆ ಅನ್ನೋದನ್ನ ಈಗಾಗಲೇ ಮೋದಿಯವರು ಘೋಷಣೆ ಮಾಡಿದ್ದಾರೆ. ಮತ್ತು ಚುನಾವಣಾ ಆಯೋಗವು ಹಂತ ಹಂತವಾಗಿ ಇದನ್ನ ಮಾಡುತ್ತೆ. ಪ್ರಾಯಶಃ ಇಡೀ ದೇಶದ ಒಂದು ಸಮೀಕ್ಷೆ ಪೂರ್ಣಗೊಂಡಾಗ ನಿಜವಾದಂಥ ಮತದಾರರು ಈ ದೇಶದಲ್ಲಿ ಉಳಿತಾರೆ.
ಅಕ್ರಮ ವಲಸಿಗರು ಮತ್ತು ಅಕ್ರಮ ಮತದಾರರು, ಈ ನಕಲಿ ಮತದಾರರು, ಇಂಥವರೆಲ್ಲ ನುಸುಳುಕೋರರೆಲ್ಲರೂ ಫಿಲ್ಟರ್ ಆಗ್ತಾರೆ. ಆವಾಗ ನಿಜವಾಗಿಯೂ ಈ ದೇಶದ ಅಧಿಕಾರಕ್ಕೆ ಬರುವಂಥ ಪಕ್ಷಗಳು ದೇಶಿಕರಿಂದ ಆಯ್ಕೆಯಾದಂಥ ಪಕ್ಷವಾಗತ್ತೆ. ಯಾಕೆಂತಂದರೆ ಇಲ್ಲಿಯವರೆಗೆ ಎಪ್ಪತ್ತೈದು ವರ್ಷದಲ್ಲಿ ನೀವು ಲೆಕ್ಕ ಕೊಡ್ತೇವೆ, ಇವತ್ತು bihar ಮತ ಪರಿಷ್ಕರಣೆ ಆಗುವ ಮೊದಲು ಏಳು ಪಾಯಿಂಟ್ ಎಂಟು ಒಂಬತ್ತು ಕೋಟಿ ಮತದಾರರಿದ್ದರು. ಈಗ ಮತದಾರರ ಪರಿಷ್ಕರಣೆಯಾಗಿ ಅಖೈರುಗೊಂಡಾಗ ಏಳು ಪಾಯಿಂಟ್ ಎರಡು ಕೋಟಿ, ಏಳು ಪಾಯಿಂಟ್ ನಾಲ್ಕು ಎರಡು ಕೋಟಿ ಮತದಾರರಿಗೆ ಬಂದು ನಿಂತಿದೆ. ಇಲ್ಲಿ ನಲವತ್ತೆಂಟು ಲಕ್ಷ ಮತದಾರರು ನಕಲಿ ಮತದಾರರು, ಕಳ್ಳ ಮತದಾರರು ಅಂತ ಅವರನ್ನು ಗುರುತಿಸಲಾಗಿದೆ. ಪರಿಷ್ಕರಣೆಯಲ್ಲಿ ಕಂಡುಬಂದದ್ದು ಇಡೀ bihar ಒಟ್ಟು ಮತದಾರರಲ್ಲಿ ಶೇಕಡ ಆರರಷ್ಟು ಮತದಾರರು ನಕಲಿ ಮತದಾರರು. ಮೊದಲ ಸುತ್ತಿನಲ್ಲಿ ಅರವತ್ತೆಂಟು ಲಕ್ಷ ಮತದಾರರನ್ನ, ನಕಲಿ ಮತದಾರರನ್ನ ಡಿಲೀಟ್ ಮಾಡಲಾಯಿತು. ಆಮೇಲೆ ಅದರ ಪರಿಷ್ಕರಣೆ ಆಗ್ತಾ ಆಗ್ತಾ ಬಂದಾಗ ಒಟ್ಟು ಮತ್ತೆ ಆಮೇಲೆ ಇಪ್ಪತ್ತೊಂದು ಲಕ್ಷ ಮತದಾರರನ್ನ ಅಧಿಕೃತಗೊಂಡು ದಾಖಲೆ ಒದಗಿಸಿರುವುದರಿಂದ ಹೊಸ ಮತದಾರರಾಗಿ ಸೇರ್ಪಡೆಗೊಳಿಸಲಾಯಿತು. ಯೋಚನೆ ಮಾಡಿ, biharದಲ್ಲೇ ನಲವತ್ತೆಂಟು ಲಕ್ಷ ಅರವತ್ತೆಂಟು ಲಕ್ಷ ಡಿಲೀಟ್ ಆಗಿದೆ ಅಂತಾದರೆ ಇನ್ನು ಇಡೀ ದೇಶದ ಒಟ್ಟು ವ್ಯಾಪ್ತಿಯಲ್ಲಿ ಎಷ್ಟು ನಕಲಿ ಮತದಾರರಿರ್ಬೋದು, ರೋಹಿಂಗ್ಯಾಗಳಿರ್ಬೋದು, ಬಾಂಗ್ಲಾದೇಶಿಕರಿರ್ಬೋದು, ಯೋಚನೆ ಮಾಡಿ. ಇದನ್ನ congress ಯಾಕೆ ವಿರೋಧಿಸ್ತದೆ? ಹಾಗಾದರೆ ನಿಮ್ಮ ಯಶಸ್ಸಿನ ಇಡೀ ನಿಮ್ಮ ಗೆಲುವಿನ ಗುಟ್ಟು ಈ ನಕಲಿ ಮತದಾರರಲ್ಲೇ ಇತ್ತೇನು? ಹಾಗಾದರೆ ನೀವಿಲ್ಲಿವರೆಗೆ ಆರಿಸಿ ಬಂದದ್ದು ಅಥವಾ ಇವತ್ತು ಅವಸಾನ ಕಂಡದ್ದು ಯಾಕೆ? ನಕಲಿ ಮತದಾರರು ಮತ್ತು ಅಸಲಿ ಮತದಾರರ ಈ ನೆಲೆಗಟ್ಟಿನಲ್ಲಿ ಅನ್ನೋದನ್ನ ತಾವೇ ಒಪ್ಕೊಳ್ತೀರಿ ಅಂತ ನಾನು ಭಾವಿಸ್ತೇನೆ. ಎಲ್ಲದೇ ಇದ್ದರೆ ಮತ ಸಮೀಕ್ಷೆಯನ್ನ ಮಾಡೋದಕ್ಕೆ ನೀವು ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದೀರಿ? ನಿಮಗೆ ಯಾಕೆ ಇದು ವಿರೋಧ ವಿರೋಧ ವಿರೋಧಿಸಬೇಕು ಅಂತ ಅನ್ನಿಸ್ತದೆ? ನಕಲಿ ಮತದಾರರು ಈ ದೇಶದ ವಿರೋಧಿಗಳು, ಈ ದೇಶದ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಳ್ಳುವಂಥ ನಕಲಿಗಳು, ಅವರನ್ನು ಹೊರಗಡೆ ಹಾಕಬೇಕಾದದ್ದು ಮತ್ತು ಅವರನ್ನು ಗುರುತಿಸಿ ಮತದಾರರ ಪಟ್ಟಿಯಿಂದ ಹೊರಗಡೆ ಇಡಬೇಕಾದದ್ದು ನಮ್ಮ ಸಾರ್ವಭೌಮತೆಯ ಲಕ್ಷಣ, ಸಾಂವಿಧಾನಿಕತೆಯ ಲಕ್ಷಣ. ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಚುನಾವಣಾ ಕಮಿಷನ್ನು ಮಾಡಬೇಕಾದಂಥ ಪ್ರಾತಿನಿಧಿಕ ಮತ್ತು ಪ್ರಾಥಮಿಕ ಕೆಲಸ. ನೀವು ಅದಕ್ಕೆ ಅಡ್ಡಿ ಬರ್ತೀರಿ, ಹೋರಾಟ ಮಾಡ್ತೀರಿ, ವಿರೋಧಿಸ್ತೀರಿ ಅಂತಾದರೆ ನಿಮ್ಮ ಇರಾದೆ ಏನು? ನೀವು ನುಸುಳುಕೋರರ ಪರವಾಗಿದ್ದೀರಾ? ಬಾಂಗ್ಲಾ ನುಸುಳುಕೋರರ ಪರವಾಗಿದ್ದೀರಾ? ರೋಹಿಂಗ್ಯಾಗಳ ಪರವಾಗಿದ್ದೀರಾ?
ಪಾಕಿಸ್ತಾನದಿಂದ ಒಳಗೆ ಬಂದು ಇನ್ನೂ ಅಕ್ರಮವಾಗಿ ಇಲ್ಲಿ ಬದುಕ್ತಾ ಇದ್ದಾರಲ್ಲ, ಅವ್ರ ಪರವಾಗಿದ್ದೀರಾ? ಆಪರೇಷನ್ ಸಿಂಧೂರದ ಸಂದರ್ಭದಲ್ಲಿ ಹೊರಗಟ್ಟುವ ಕೆಲಸ ಒಂದಿಷ್ಟು ಕಾಲ ಆಗಿದೆ. ಈಗ ಅಮಿತ್ ಶಾ ಬ್ರಹ್ಮಾಸ್ತ್ರವನ್ನೇ ಬಿಟ್ಟಿದ್ದಾರೆ. ಅವ್ರಿಗೆ ಎಷ್ಟು ದಂಡ, ಏನು ಕತೆ, ಕಾನೂನಾತ್ಮಕವಾಗಿ ಅವ್ರಿಗೆ ಯಾವ ರೀತಿ ಶಿಕ್ಷೆ, ಅದನ್ನು ಕೇಳಿದರೆ ನಿಂತಲ್ಲಿ ರಕ್ತ ಕಾರಬೇಕು ಈ ಅಕ್ರಮ ವಲಸಿಗಾರರು ಅಂತ ಒಂದು ಬ್ರಹ್ಮಾಸ್ತ್ರವನ್ನು ಹುಡುಕಿಟ್ಟಿದ್ದಾರೆ ಅವರು. ಚಾಲ್ತಿಗೂ ತರ್ತಾ ಇದ್ದಾರೆ. ಆಮೇಲೆ bjp ಇಡೀ ರಾಜ್ಯ ರಾಷ್ಟ್ರಾದ್ಯಂತ ಅಭಿಯಾನವನ್ನು ಕೈಗೊಂಡಿದೆ. ಈ ಬಾಂಗ್ಲಾ ವಲಸೆಗೋ ವಲಸೆಗಾರರು, ರೋಹಿಂಗ್ಯಾಗಳು ಯಾವ ರೀತಿ ನಕಲಿ ಆಧಾರ್ ಕಾರ್ಡು, ನಕಲಿ ರೇಷನ್ ಕಾರ್ಡು, ನಕಲಿ ವೋಟರ್ I ಡಿಯನ್ನು ಇಟ್ಕೊಂಡು ಎಷ್ಟು ದಶಕಗಳಿಂದ ಇಲ್ಲಿ ಬದುಕ್ತಾ ಇದ್ದಾರೆ ಅನ್ನೋದು ಒಂದೊಂದಾಗಿ ಹೊರಗೆ ಬರ್ತಾ ಇದೆ. ಕೆಲವು ಸ್ಯಾಂಪಲನ್ನು ನಿಮಗೆ ತೋರಿಸ್ತೇವೆ ನೋಡಿ.
जहाँ काम मिलता है वही करते हैं।
कहाँ काम मिलता है? आप कुछ डॉक्यूमेंट्स देना पड़ता है, नहीं देना पड़ता है? डॉक्यूमेंट्स देना पड़ता है?
काम करने के लिए भी डॉक्यूमेंट देना पड़ता है ना। ये घर ये लिया है ना,
लीज में लिया है तो भी घर में आपने दिया नहीं।
हाँ।
आपके पास कुछ पेपर नहीं, आप इंडिया में रह रहे हैं, आप इंडिया का आधार कार्ड कुछ अपने यहाँ यहाँ का है, आप जहां से आए हो उधर का कुछ नहीं है।
तो ये
Can you believe he he was in uh, north, but he doesn't have any proof from there.
कितने साल हो गया यहाँ के?
छह सात साल हो गए।
छह सात साल हो गए। उम्र क्या आपका?
Forty four.
Forty four.
कैसा
मतलब चालीस साल तक दिल्ली में रहते हैं, डॉक्यूमेंट्स नहीं बनाया, आधार कार्ड नहीं बनाया। आपका आधार कार्ड लेके आओ इधर का, देखते हैं डेट कहाँ से है, कब से है, लेके आओ।
ಸಕ ಸುಳ್ಳು ಹೇಳ್ತಾವ ನಾನು.
He is full. He's, he is hundred percent.
Madam ಆ ಕಡೆ ಹೋಗಿ ಈ ಕಡೆ ಬರ್ತಾವೆ.
He's a Bengali, but he's not speaking uh, in Bengali. And I, you know, he's answering all my question. You know.
ಬಾ, ಲೈವ್ ಮಾಡ್ತಾ ಇದ್ದೆ.
दिखाओ, ये क्या है?
ಅದ ಡೂಪ್ಲಿಕೇಟ್.
ये क्या है? इतना छोटा सा? What is this?
हमारा छोटा।
आप लोग कहाँ से आए हैं?
बांग्लादेश से।
बांग्लादेश से। आप लोग कहाँ से हैं?
बांग्लादेश से।
इस वीडियो को इग्नोर मत करना अगर जिंदगी बचाना चाहते हो तो। कल मैंने हरिद्वार में एक ग्रुप ऑफ पीपल्स देखा जो अपने बीच में bangladeshi बांग्ला में बात कर रहा था। जब क्यूरियोसिटी हुआ उनके नजदीक गया, सारे bangladeshi थे। उसमें से एक के साथ थोड़ा सा दोस्ती बना के उसको खिला पिला के मैंने ये पता किया कि चालीस हजार रुपए एक एक इंसानों ने दिया है दिल्ली का एक दलाल को, दिल्ली का एक मुस्लिम दलाल को, जिस दलाल ने उन लोगों को पैन कार्ड, आधार कार्ड, रहने की जगह और रिश्तेदारों के बंदोबस्त कर दिया है बस चालीस हजार के बदले में। उन लोगों को बांग्लादेश बॉर्डर से ले आके पूरा ग्रुप को दिल्ली ले जाया जा रहा है। और शाहीन बाग का ये वीडियो भी देख लो।
कहाँ से आए? कौन से देश से आए?
बांग्लादेश।
बांग्लादेश से। कैसे आए? कैसे आए?
हिंदी कम बुझी বুঝি না তো।
मतलब हिंदी नहीं आती?
हिंदी हिंदी नहीं।
कितने दिन हो गए हिंदुस्तान में?
आठ
भैया, आप आप कहाँ से आए हैं?
बांग्लादेश से।
बांग्लादेश से। कितने दिन हो गए हिंदुस्तान में?
एक एक महीने।
एक महीना हो गया।
हिंदू भाई लोग, मैं मजाक नहीं कर रहा हूं, मैं किसी का अहंकार को चोट नहीं पहुंचा रहा हूं, लेकिन सीरियसली बोल रहा हूं, bangladeshi मुस्लिमों से लड़ने का ताकत हिंदुओं में नहीं है, क्योंकि ये लोग सामने से वार नहीं करते ना, समझ रहे हो? मैं ये नहीं बोल रहा हूं कि हिंदुओं के अंदर ताकत नहीं है, लेकिन छुप के वार करने वाले हरामियों को कैसे रोकोगे? सिर्फ चालीस हजार रुपए देके कोई जिहादी अगर दिल्ली तक पहुंच गया, नारा तकबीर अल्लाह अकबर बोल के बम फोड़ने में कितना टाइम लगेगा? क्योंकि इन लोगों को इंसानियत का कोई परवाह नहीं है, इंसान का कोई परवाह नहीं है। इनको तो वो बहत्तर इंडिया से मतलब है जिसका इनका अल्लाह करता है।
ನೋಡಿದ್ರಲ್ಲ, ಎಂತೆಂಥ ನಕಲಿ ಮತದಾರರು ಇಲ್ಲಿದ್ದಾರೆ, ಎಂತೆಂಥ ನುಸುಳುಕೋರಿಲ್ಲಿ ನಮ್ಮ ದೇಶದಲ್ಲಿರುವಂಥ ಭ್ರಷ್ಟಾಚಾರಿಗಳು, ಭ್ರಷ್ಟ ರಾಜಕಾರಣಿಗಳು ಓಟಿಗೋಸ್ಕರ ನಕಲಿ ಆಧಾರ್ ಕಾರ್ಡು, ನಕಲಿ ವೋಟರ್ I ಡಿಯನ್ನು ಮಾಡಿಸ್ಕೊಟ್ಟು ಅವರ ಓಟಿಂದ ನಾವು ರಾಜಕಾರಣ ಮಾಡ್ತೇವೆ ಅಂತ ಹೇಳುವ ಈ ಲಫಂಗರು, ದೇಶದ್ರೋಹಿಗಳು, ಅವರೇ ಅವರನ್ನು ಸಾಕುವವರು. ನೋಡಿದ್ರಲ್ಲ ವಿಡಿಯೋ. ಇಂಥವರ ಮೇಲೆ ಕಣ್ಣಿಟ್ಟದ್ದು ಎಲೆಕ್ಷನ್ ಕಮಿಷನ್ನು. ನಮಗೆ ದಕ್ಕಬೇಕಾದ ಸೌಲಭ್ಯ, ನಮ್ಮ ರಾಷ್ಟ್ರೀಯ ಸೌಲಭ್ಯ, ನಮ್ಮ ದೇಶಿಕರಿಗೆ ಹಕ್ಕು ಬಾಧ್ಯತೆಯಿಂದ ಮುಟ್ಟಬೇಕಾದದ್ದನ್ನು ಈ ದರಿದ್ರ ನಾಯಿಗಳು ತಿಂತಾ ಇದ್ದಾವೆ. bihar ದಲ್ಲಿ ಕೇವಲ ಒಂದು ರಾಜ್ಯದಲ್ಲಿ ಅರವತ್ತೈದು ಲಕ್ಷ ನಕಲಿ ಮತದಾರರನ್ನು ಡಿಲೀಟ್ ಮಾಡಲಾಗಿದೆ. ನಲವತ್ತೆಂಟು ಲಕ್ಷ ಡೋಂಗಿ ಕಳ್ಳ ಮತದಾರರನ್ನು ಗುರುತಿಸಿ ಪಟ್ಟಿಯಿಂದ ಹೊರಗಿಡಲಾಗಿದೆ. ಅಂದಮೇಲೆ ಇನ್ನು ವೆಸ್ಟ್ ಬೆಂಗಾಲ್ದಲ್ಲಿ ಎಷ್ಟಿರಬೇಕು, ಅಸ್ಸಾಂದಲ್ಲಿ ಎಷ್ಟಿರಬೇಕು, karnataka ದಲ್ಲಿ ಎಷ್ಟಿರಬೇಕು ಲೆಕ್ಕ ಹಾಕಿ. ಇವರು ಅವರ ಪರವಾಗಿ ನಿಲ್ತಾರೆ. ಒಂದೇ ಒಂದು ಕೊಡಗಿನಲ್ಲಿ ಎನ್ ಆರ್ ರಮೇಶ್ ಅವರು ಅಧಿಕೃತವಾಗಿ ಲೆಕ್ಕ ಮಾಡಿದ ಪ್ರಕಾರ ಐದು ಲಕ್ಷಕ್ಕೂ ಹೆಚ್ಚು ಬಾಂಗ್ಲಾ ನುಸುಳುಕೋರರಿದ್ದಾರೆ. ರಾಜ್ಯ ಸರ್ಕಾರ ಮೌನವಾಗಿದೆ. bihar ದಲ್ಲಿ ಅಲ್ಲೇ ಎಲೆಕ್ಷನ್ ಕಮಿಷನ್ನು ಅತ್ಯಂತ ಪ್ರಬುದ್ಧವಾಗಿ, ಸಮರ್ಥವಾಗಿ ಇವತ್ತು ಅದನ್ನು ಮಾಡಿದೆ. ಕರಡು ಪ್ರತಿಯನ್ನು ಮಾಡಿತು, ಸಾರ್ವಜನಿಕರ ಅವಗಾಹನೆಗೆ ಇಟ್ಟಿತು, ಲಕ್ಷ ಲಕ್ಷ ಜನರಿಗೆ ನೋಟಿಸನ್ನು ಜಾರಿ ಮಾಡಿತು, ಹನ್ನೆರಡು ಆಪ್ಷನನ್ನು ಕೊಟ್ಟಿತು ದಾಖಲೆಗಳಿಗೆ. ಇದರಲ್ಲಿ ಒಂದು ದಾಖಲೆಯನ್ನು ನೀವು ತಂದು ಸಮರ್ಥವಾಗಿ ನೀವು ಅದನ್ನು ಇಂಟ್ರಡ್ಯೂಸ್ ಮಾಡಿದರೆ, ಎಲೆಕ್ಷನ್ ಕಮಿಷನ್ಗೆ ಕೊಟ್ಟರೆ, ಅದು ಅಧಿಕೃತ ಅಂತ ಗಮನಿಸಲ್ಪಟ್ಟರೆ ಮತ್ತೆ ನಿಮ್ಮ ಮರು ಸೇರ್ಪಡೆ ಮಾಡ್ತೇವೆ. ಆದರೆ ಯಾವುದೂ ಬರಲಿಲ್ಲ, ಬರುವುದಕ್ಕೆ ಸಾಧ್ಯವೂ ಇಲ್ಲ.
ಅದೇ ಈಗ ನೋಡಿ, electioncommition ಒಂದು ಉದಾಹರಣೆ ಕೊಡ್ತದೆ. ಕಾಟೇಹಾಳ್ ಅನ್ನುವಂಥ ಊರಿನಲ್ಲಿ ಹನ್ನೊಂದು bangladeshi ಕುಟುಂಬ ದಶಕ ದಶಕಗಳಿಂದ ವಾಸಿಸ್ತಾ ಇದೆ. ಇಲ್ಲಿ ಜಮೀನನ್ನು ಖರೀದಿ ಮಾಡಿದೆ, ಆದ್ರೆ ಅವರ ಹತ್ರ ಯಾವುದೇ ಆಧಾರ್ ಕಾರ್ಡ್ ಇಲ್ಲ, ಅಧಿಕೃತ ಆಧಾರ್ ಕಾರ್ಡ್ ಇಲ್ಲ, ಎಲೆಕ್ಷನ್ ವೋಟರ್ I D ಇಲ್ಲ, ಯಾವುದೂ ಇಲ್ಲ, ಎಲ್ಲವೂ ನಕಲಿ. ಯೋಚನೆ ಮಾಡಿ, ಈ ಕಳ್ಳರು, ಈ ಇಂಡಿಕೂಟ, rahulgandhi ಮತಚೋರಿ ಚಳವಳ ಮಾಡ್ತಾರೆ. ಈಗ ನಾವು ತೋರಿಸಿದ್ರಲ್ಲಿ ನೀವು ಗಮನಿಸಿದ್ರಲ್ಲ, maharashtra ದಲ್ಲಿ ಎಷ್ಟು ಬಾಂಗ್ಲಾ ನುಸುಳುಕೋರಿದ್ದಾರೆ ಅನ್ನೋದನ್ನ. ಇವರೇನು ಹೇಳ್ತಾರೆ? maharashtra ದಲ್ಲಿ ನಮಗೆ ಮೋಸ ಆಯಿತು, ಮೋಸದ ಮತದಾರರನ್ನ ಇಟ್ಟುಕೊಂಡು, ಈ ದೇಶದ ಅಲ್ಲದೆ ಇದ್ದಂಥ ನಕಲಿ ಮತದಾರರನ್ನ ಇಟ್ಟುಕೊಂಡು ದೇಶಕ್ಕೆ ದ್ರೋಹ ಮಾಡುವ, ಬಾಂಬ್ ಹಾಕುವ ದೇಶದ್ರೋಹಿಗಳನ್ನು ಇಟ್ಟುಕೊಂಡು ಅವರನ್ನು ಸಾಕಿಕೊಂಡು ಇಲ್ಲಿಯವರೆಗೆ ನೀವು ಅಧಿಕಾರಕ್ಕೆ ಬಂದಿದ್ದೀರಿ ಅನ್ನೋದ್ರ ಬಗ್ಗೆ ನೀವೇ ಸಾಕ್ಷ್ಯವನ್ನು ಕೊಡ್ತಾ ಇದ್ದೀರಿ. ಅದಲ್ಲದೆ ಇದ್ರೆ, ನಿಮ್ಮ ಹತ್ರ ಸಾಕ್ಷ್ಯಗಳಿದ್ರೆ, ಈಗ ಬೆಂಗಳೂರಿನ ಗ್ರಾಮಾಂತರ, ಜಯನಗರ ವಿಧಾನಸಭೆ ಮತ್ತು ಲೋಕಸಭೆ ಡಾಕ್ಟರ್ ಮಂಜುನಾಥ್ ಅವರು ಎರಡು ಪಾಯಿಂಟ್ ಆರು ಲಕ್ಷ ಮತಗಳ ಅಂತರದಿಂದ ಗೆದ್ದದ್ದು ಹೇಗೆ, ಹದಿನಾರು ಮತದಿಂದ ರಾಮಲಿಂಗಾರೆಡ್ಡಿಯವರ ಮಗಳು ಸೋತದ್ದು ಹೇಗೆ, ಇವೆಲ್ಲ ಈಗ ನೀವು ಏನು ತನಿಖೆ ಮಾಡ್ತಾ ಇದ್ದೀರಿ. ನಿಮ್ಮದೇ ಪಕ್ಷದ ಕಾರ್ಯಕರ್ತರನ್ನು ಬಿಟ್ಟು ಅದು ರಾಷ್ಟ್ರೀಯ ಇಂಟೆಲಿಜೆನ್ಸ್ ಡಿಪಾ ಇದು ಡಿಪಾರ್ಟ್ಮೆಂಟ್ ಈಗಾಗಲೇ ಅದನ್ನು congress ನವರು ಸಮೀಕ್ಷೆ ಮಾಡಿಸ್ತಾ ಇದ್ದಾರೆ ಅಂತ ಆ ಸತ್ಯವನ್ನು ಹೊರಗಡೆ ಇಟ್ಟಿದ್ದಾರೆ. ನಿಮ್ಮ ಹತ್ರ ಸಾಕ್ಷ್ಯ ಇದ್ದರೆ, ನಿಮ್ಮ ಹತ್ರ ಇದು ಆ ದಾಖಲೆಗಳಿದ್ದರೆ ಮತಚೋರಿಯ ಬಗ್ಗೆ ಸೀದಾ ಹೈಕೋರ್ಟ್ಗೆ ಹೋಗಿ ಅಲ್ಲ. ಇದೇ ಮೋದಿಯವರ, ಇದೇ bjp ಯ nda ಸರ್ಕಾರದ ಇಡೀ ಮುಖವಾಡವನ್ನು ಕಳಚಿ ಬಿಸಾಡಿ. ಕಾನೂನಲ್ಲಿ ನಿಮ್ಗೆ ಅಂತ ಅವಕಾಶ ಇದೆ, ಯಾಕೆ ಮಾಡ್ತಾ ಇಲ್ಲ? ಟಾರ್ಗೆಟ್ ಧರ್ಮಸ್ಥಳದವರ ಹಾಗೆ ಇಡೀ ನಮ್ಮ ಹತ್ರ ಅದು ಇದೆ, ಇದಿದೆ, ಸಾಕ್ಷಿ ಇದೆ, ಅದು ಇದೆ ಅಂತೇಳಿ ಎಲ್ಲ ಇಟ್ಕೊಂಡು ಬೀದಿಯಲ್ಲಿ ರಂಪಾಟ ಮಾಡ್ತಿರಲ್ಲ, ಯಾವ ಕರ್ಮಕ್ಕೆ? ಮ್ಯಾನ್ಮಾರಲ್ಲಿ ಹೋಗಿ ಪಿ ಪಿ ಟಿ ಮಾಡಿಸ್ಕೊಂಡ್ಬರ್ತೀರಿ, ಬೆಂಗಳೂರಲ್ಲಿ ಅದನ್ನು ಪ್ರದರ್ಶನ ಮಾಡ್ತೀರಿ, ಇಡೀ ವಿಶ್ವಕ್ಕೆ ಗೊತ್ತಾಗತ್ತದು ಎಲ್ಲಿ ಪಿ ಪಿ ಟಿ ಮಾಡಿದ್ದು. ಇವತ್ತಿನ ಡಿಜಿಟಲ್ ಯುಗದ ಸೂಕ್ಷ್ಮತೆಯ ಆಂತರ್ಯದ ಕನಿಷ್ಠ ಪ್ರಜ್ಞೆ ಇಲ್ಲದೆ ಇದ್ದಂಥ ವ್ಯಕ್ತಿಗಳು ಮಾತ್ರ ಇಂಥ ಕೆಲಸವನ್ನು ಮಾಡಿ ಸಿಕ್ಕಾಕೊಳ್ಳಿಕ್ಕೆ ಸಾಧ್ಯ. ಅಂಥವರಲ್ಲಿ rahulgandhi ಒಬ್ಬರು. ಯಾಕೆ ನೀವು ಮ್ಯಾನ್ಮಾರ್ಗೆ ಹೋಗ್ತೀರಿ? ಭಯೋತ್ಪಾದಕರ ಸ್ವರ್ಗ.
ಯಾಕೆ ದೇಶ ವಿರೋಧಿಗಳೊಟ್ಟಿಗೆ ಕೂತ್ಕೊಂಡು ಪಿ ಪಿ ಟಿ ಮಾಡಿಸ್ತೀರಿ? ಕೋರ್ಟ್ಗೆ ಹೋಗಿ, ನಮ್ಮದೇ ಸಂವಿಧಾನಾತ್ಮಕ, ನಮ್ಮದೇ ಬಿ ಎನ್ ಎಸ್ ಪ್ರಕಾರ ಕೋರ್ಟ್ಗೆ ಹೋಗಿ ಅವರನ್ನು ಹೆಡೆಮುರಿ ಕಟ್ಟಿ. ಆದರೆ ಇವತ್ತಿನವರೆಗೂ ಮತಚೋರಿಯ ಚಳವಳವನ್ನು ಇಷ್ಟು ಮಾಡಿದರೆ, ಪ್ರತಿ ಹಂತದಲ್ಲೂ ಕಾನೂನು ಪ್ರಕಾರ ಕೋರ್ಟಿನ ಮೂಲಕ ಛೀ ಥೂ ಅಂತ ಛೀಮಾರಿ ಹಾಕ್ಸ್ಕೊಂಡ್ರಿ. ಯಾಕೆಂತಂದರೆ ಒಂದೇ ಒಂದು ನಿಮ್ಮ ಹತ್ರ ಸಾಕ್ಷ್ಯಗಳಿಲ್ಲ. ನೀವು ಮಾಡಿದ ಪಿ ಪಿ ಟಿ ಕೂಡ ದೇಶದ್ರೋಹಿಗಳ ತವರೂರು ಮ್ಯಾನ್ಮಾರಲ್ಲಿ ಮಾಡಿಸಿದ್ದೀರಿ. ನಿಮ್ಮನ್ನೇ ಅರೆಸ್ಟ್ ಮಾಡಬೇಕು ನಿಜವಾಗಿ. ಅಂಥ ಒಂದು ನೀವು ಮತಚೋರಿಯ ಬಗ್ಗೆ ಮಾತಾಡುವವರು ನಿಜವಾದ ಮತದಾರರು ಯಾರು, ನಕಲಿ ಮತದಾರರು ಯಾರು, ಈ ದೇಶದ ಸೌಲಭ್ಯಗಳನ್ನು ಎಲ್ಲವನ್ನ ಡೂಪ್ಲಿಕೇಟ್ ಮಾಡಿ ಅನುಭವಿಸಿ ಕೊನೆಗೂ ನಮ್ಮ ದೇಶಕ್ಕೆ ಚೂರಿ ಇಡು ಹಾಕುವವರು ಯಾರು, ಬಾಂಬ್ ಹಾಕುವವರು ಯಾರು, ಬೆಂಕಿ ಹಾಕುವವರು ಯಾರು, ಅವರನ್ನು ಹೊರಗಡೆ ಇಡಲಿಕ್ಕೆ ಒಂದು ಸಮೀಕ್ಷೆಯನ್ನು ಮಾಡಲಿಕ್ಕೆ ಹೊರಟ್ರೆ ಅದಕ್ಕೆ ನೀವೇನು ಮಾಡ್ತೀರಿ? ವಿರೋಧ ವ್ಯಕ್ತಪಡಿಸ್ತೀರಿ, ಪ್ರತಿಭಟನೆ ಮಾಡ್ತೀರಿ, ದಂಗೆ ಎಬ್ಬಿಸ್ತೇನೆ ಅಂತೀರಿ. ನೀವು ಹಾಗಾದರೆ ಯಾರು? ನೀವು ದೇಶ ಪ್ರೇಮಿಗಳೋ ದೇಶ ವಿರೋಧಿಗಳೋ? ನೀವು ಹೇಳಬೇಕೀಗ. ಎಲೆಕ್ಷನ್ ಕಮಿಷನ್ನು ತನ್ನ ಕೆಲಸವನ್ನು ಕಾನೂನಾತ್ಮಕವಾಗಿ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಯಾವ ರೀತಿ ಸ್ಪಷ್ಟವಾಗಿ ಪ್ರಾಂಜಲವಾಗಿ ಮಾಡಬಹುದೋ ಅದನ್ನು ಮಾಡಿ ಮುಗಿಸಿದೆ. ಮತದಾರರಿಗೆ ಪ್ರತಿ ಹಂತದಲ್ಲೂ ಅವಕಾಶವನ್ನು ಕೊಟ್ಟಿದೆ. ದಾಖಲೆ ಇದ್ದರೆ ತಂದು ಬನ್ನಿ, ಮತ್ತೆ ನಿಮ್ಮನ್ನು ನಾವು ಸೇರಿಸ್ಕೊಳ್ತೇವೆ. ಅದು ಎರಡು ಕಡೆ ಮತದಾರರಿದ್ದರು ಇರ್ಬೋದು, ಊರಿಗೆ ಬಿಟ್ಟು ಊರಿಗೆ ಹೋದವರು ಇರ್ಬೋದು, ಸತ್ತೋದವರು ಇರ್ಬೋದು, ನಕಲಿ ಮತದಾರರು ಇರ್ಬೋದು, ಅಕ್ರಮ ವಲಸಿಗಾರರು ಇರ್ಬೋದು. ಇವರೆಲ್ಲರನ್ನ ಪತ್ತೆ ಹಚ್ಚುವಂಥ ಒಂದು ಮಹಾಪ್ರಕ್ರಿಯೆಯೇ ಎಸ್ ಐ ಆರ್. ಇಡೀ ದೇಶವಾಸಿಗಳು ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಬೇಕಾದಂಥ ಒಂದು ಪ್ರಕ್ರಿಯೆ ಇದು. ಒಂದು ದೇಶದ ಮೂಲಭೂತವಾದ ಕಾಳಜಿ. ದೇಶಿಕರು ಯಾರು, ದೇಶದ್ರೋಹಿಗಳು ಯಾರು, ದೇಶಿಕರು ಯಾರು, ಅಕ್ರಮವಾಗಿ ದೇಶದಲ್ಲಿ ಉಳಿದಂಥ ಗಲಭೆಕೋರರು ಯಾರು, ಇದನ್ನು ಪತ್ತೆ ಹಚ್ಚುವುದು ದೇಶದ ಹಿತದೃಷ್ಟಿಯಿಂದಲೋ ಅಥವಾ ದೇಶದ್ರೋಹದ ಕೆಲಸವೋ ಹೇಳಬೇಕು rahulgandhi ಅಂಡ್ ಟೀಮು. ಮುಖಕ್ಕೆ ಮಂಗಳಾರತಿ ಮಾಡಿದ ಹಾಗೆ ಎಲೆಕ್ಷನ್ ಕಮಿಷನ್ನು ಈ ಕೆಲಸವನ್ನು ಮಾಡಿ ಮುಗಿಸಿದೆ. ಇದು ಇಲ್ಲಿಗೆ ನಿಲ್ಲುವುದಿಲ್ಲ. ಒಂದು ರಾಜ್ಯದಲ್ಲಿ ಶೇಕಡ ಆರು ಪರ್ಸೆಂಟು ನಕಲಿ ಮತದಾರರು ಅಂತಾದರೆ ಇನ್ನು ಇಡೀ ದೇಶದ ಪ್ರಶ್ನೆ ಇಡೀ ದೇಶದ ವ್ಯಾಪ್ತಿಯಲ್ಲಿ ಯಾವ ರೀತಿ ಇರಬಹುದು ಯೋಚನೆ ಮಾಡಿ.
ಮೋದಿ ಸರ್ಕಾರ ಇವರ ಹೆಡೆಮುರಿ ಕಟ್ಟಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿದೆ. electioncommition ತನ್ನ ವ್ಯಾಪ್ತಿಯಲ್ಲಿ ಪ್ರಾಮಾಣಿಕವಾಗಿ ಇಡೀ ದೇಶದಲ್ಲಿ ಎಸ್ ಐ ಆರ್ ಮಾಡಲಿಕ್ಕೆ ಹೊರಟಿದೆ. ನಕಲಿ ಮತದಾರರನ್ನ, ನುಸುಳುಕೋರರನ್ನ, ದಂಗೆಕೋರರನ್ನ, ಬಾಂಗ್ಲಾಕೋರರನ್ನ ಎಲ್ಲರನ್ನು ಹೆಡೆಮುರಿ ಕಟ್ಟಿ ಅವರನ್ನು ದೇಶದಿಂದ ಗುಡಿಸಿ ಹೊರಗೆ ಹಾಕುವ ಕೆಲಸ ಎಲೆಕ್ಷನ್ ಕಮಿಷನ್ನು ಮಾಡ್ತಾ ಇದೆ. ಕೇಂದ್ರದ ಗೃಹ ಇಲಾಖೆ, ಗೃಹ ಮಂತ್ರಿಗಳು ಬ್ರಹ್ಮಾಸ್ತ್ರವನ್ನು ಇಟ್ಟುಕೊಂಡು ಇವರನ್ನು ಹೊರಗಟ್ಟುವ ಕೆಲಸ ಮಾಡ್ತಾ ಇದ್ದಾರೆ. ಇಂಥ ದೇಶಕ್ಕೆ ಹಿತವಾಗುವ, ದೇಶದಕ್ಕೆ ಒಂದು ಅಖಂಡತೆಗೆ, ಸಾರ್ವಭೌಮತೆಗೆ, ದೇಶದ ಭದ್ರತೆಗೆ ಅನುಕೂಲವಾಗುವ, ದೇಶಿಕರಿಗೇ ದೇಶದ ಸೌಲಭ್ಯಗಳು ಸಿಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ನಕಲಿಕೋರರನ್ನ, ದಗಾಕೋರರನ್ನ, ದ್ರೋಹಿಗಳನ್ನ ಹೊರಗಟ್ಟುವಂಥ ಕೆಲಸ ಮಾಡಿದಾಗ ನಿಜವಾಗಿಯೂ ವಿರೋಧ ಪಕ್ಷದವರು ಅದಕ್ಕೆ ಆಡಳಿತ ಪಕ್ಷಕ್ಕೆ ಬೆಂಗಾವಲಾಗಿ ನಿಲ್ಲಬೇಕಿತ್ತು. ಆದರೆ ದೌರ್ಬಲ್ಯ, ಅವರ ದೌರ್ಬಲ್ಯ ಈ ದೇಶದ ದೌರ್ಭಾಗ್ಯ. ಅವರು ಇದನ್ನೂ ವಿರೋಧಿಸ್ತಾರೆ. ಯಾಕೆಂತಂದರೆ ಅವರಿಗೆ ಇಂಥ ದಗಲಿ ನಕಲಿ ಮತದಾರರು, ದಗಾಕೋರರು, ದೇಶದ್ರೋಹಿಗಳೇ ಅವರ ಮತದಾರರಕ್ಕೆಯ ಆಸ್ತಿ, ಅವರ ಇಡೀ ರಾಜಕಾರಣದ ಒಂದು ಏನು ಗರ್ಭ ಅಂತೇನಾರು ಇದ್ದರೆ, ಅದರ ಒಂದು ಇಡೀ ನಿಧಿ ಅಂತೇನಾರು ಇದ್ದರೆ ಅವರೇ ಈ ನಕಲಿ ಮತದಾರರು ಅನ್ನೋದನ್ನು ಅವರೇ ಒಪ್ಕೊಳ್ತಾರೆ, ನಾವು ಹೇಳಬೇಕಾಗಿಲ್ಲ. ಯಾಕೆಂತಂದರೆ ಈ ಸಮೀಕ್ಷೆಯನ್ನು ಅವರು ವಿರೋಧಿಸುವುದರ ಹಿಂದೆ ಕೇವಲ ಕೇವಲ ದೇಶದ್ರೋಹಿಗಳನ್ನು ರಕ್ಷಣೆ ಮಾಡುವಂಥದ್ದು, ಬಾಂಗ್ಲಾ ಮತ್ತು ಮ್ಯಾ ಇದು ಇಲ್ಲಿ ಏನು ಪಾಕಿಸ್ತಾನ ಇತ್ಯಾದಿಗಳಿಂದ ಬಂದು ನಮ್ಮ ದೇಶದಕ್ಕೆ ಕನ್ನ ಕೊರೆಲಿಕ್ಕೆ ಕೂತಂಥ ಈ ಕಳ್ಳರನ್ನು ರಕ್ಷಿಸಲಿಕ್ಕೆ ಹೊರಟಂಥ ಇರಾದೆ ಅವರ ಸ್ವಾರ್ಥ ರಾಜಕಾರಣದ ಒಂದು ಮುಖ್ಯವಾದ ಭಾಗವೇ ಹೊರತು ಅದು ಯಾವುದೇ ದೇಶದ ಹಿತಕ್ಕಾಗಿ ಅಲ್ಲ. ದೇಶದ್ರೋಹಿಗಳೊಟ್ಟಿಗೆ ನೀವು ನೇರವಾಗಿ ಸಂಪರ್ಕ, ನೇರವಾಗಿ ನಿಮ್ಮ ಕಾರ್ಯಾಚರಣೆ, ನೇರವಾಗಿ ನಿಮ್ಮ ಅವರ ಕೈಕುಲುಕುವಿಕೆ ಮತ್ತು ನಿಮ್ಮ ಸ್ವಾರ್ಥ ರಾಜಕಾರಣದ, ಅಧಿಕಾರದ ರಾಜಕಾರಣದ ಚುಕ್ಕಾಣಿ ಹಿಡಿಲಿಕ್ಕೆ ನಿಮಗೆ ಊರುಗೋಲಾಗಿ ನಿಂತವರು ಯಾರು ಅಂತಂದರೆ ಈ ಭ್ರಷ್ಟ ಮತದಾರರು, ದೇಶದ್ರೋಹಿಗಳು ಅನ್ನೋದನ್ನು ನೀವೇ ಒಪ್ಕೊಂಡಿದ್ದೀರಿ. ಎಲೆಕ್ಷನ್ ಕಮಿಷನ್ನು ನಿಮ್ಮ ಇಡೀಯದಾಗಿ ದೇಶದ ಜನರ ಎದುರು, ನೂರ ನಲವತ್ತು ಕೋಟಿ ಜನರ ಎದುರು ನಿಮ್ಮ ಛದ್ಮವೇಷವನ್ನು, ನಿಮ್ಮ ಮುಖವಾಡವನ್ನು, ನಿಮ್ಮ ದೇಶದ್ರೋಹಿ ಚಿಂತನೆ ಮತ್ತು ನಿಮ್ಮ ಸ್ವಾರ್ಥ ರಾಜಕಾರಣದ ಇಡೀಯದಾದಂಥ ಷಡ್ಯಂತ್ರವನ್ನು ಕಳಚಿ ಬಿಸಾಡಿದೆ. ಜನರಿಗೆ ಈಗ ಅರ್ಥ ಆಗಿದೆ, ಯಾರು ಹಿತವರು ನಮಗೆ, ದೇಶಿಕರು ಯಾರು, ದೇಶಭಕ್ತರು ಯಾರು, ದೇಶಕ್ಕೆ ಪರವಾಗಿದ್ದವರು ಯಾರು ಅನ್ನೋದು ಈಗ ಅರ್ಥ ಆಗ್ತಾ ಇದೆ. ಕಾದಿದೆ ನಿಮಗೆ ಮುಂದೆ ಮಾರಿ ಹಬ್ಬ, ಅನುಭವಿಸ್ಬೇಕು ನೀವು. ನಮಸ್ತೆ.